Hello everyone, welcome back to my YouTube channel. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ನಾನು ಮನೇಲೇ egg puffs ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದು ಓವನ್ ಇಲ್ಲದೇ ಮನೇಲೇ ನಾವು ಆರಾಮಾಗಿ ಮಾಡ್ಕೋಬೋದು. ನಾವು ಬೇಕ್ರಿಲೆಲ್ಲ ತಿಂತೀವಲ್ಲ, ಸೇಮ್ ಅದೇ ಥರ ಟೇಸ್ಟ್ ಕೂಡ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ರೆಸಿಪಿ ಇಷ್ಟ ಆಗ್ಬೋದು. ಇವಾಗ ನಾನು ಮೊದಲಿಗೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು egg puffs ಮಾಡ್ತಿರೋದನ್ನ ಬಾಯ್ಲ್ ಮಾಡಿಬಿಟ್ಟು ನಾನು ಅದ್ರದ್ದು ಸಿಪ್ಪೆ ಎಲ್ಲ ತೆಕ್ಕೊಂಡು ಇಟ್ಕೊಂಡಿದ್ದೀನಿ.
ಎಗ್ನಿಂದ.
ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಧ್ಯಕ್ಕೆ ಮೊಟ್ಟೆ ಪಪ್ಸಲ್ಲೆಲ್ಲ ಅರ್ಧ ಮೊಟ್ಟೆ ಇರುತ್ತಲ್ವ, ಹಾಗಾಗಿ ನಾನು ಅರ್ಧ ಮೊಟ್ಟೆನೇ ಹಾಕ್ಕೊಳ್ತಾ ಇದ್ದೀನಿ. ವೆಜ್ ಪಪ್ಸ್ ಮಾಡ್ಕೊಳ್ಳೋದಾದರೂ ನೀವು ಹಾಗೆ ಮಾಡ್ಕೋಬೋದು, ಎಗ್ ಯೂಸ್ ಮಾಡ್ದೇ. ಸೇಮ್ ಹೇಗೆ ಮಾಡ್ತಾಯಿದ್ದೀನಿ ಅದೇ ಥರ ಕೂಡ ನೀವು ಮೊಟ್ಟೆ ಬಳಸ್ದೇ ವೆಜ್ ಪಪ್ಸ್ ಕೂಡ ಮಾಡ್ಕೋಬೋದು, ಇಲ್ಲ ಪನ್ನೀರ್ ಪಪ್ಸ್ ಕೂಡ ಮಾಡ್ಕೋಬೋದು. ಇವಾಗ ನಾನು ಮೊದಲಿಗೆ ಒಂದು ಬೌಲಿಗೆ ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ಎಷ್ಟು ಬೇಕೋ ಅಷ್ಟು ನಿಮಗೆ ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಇದರಲ್ಲಿ ಅಳತೆ ಏನು ಬೇಡ, ಹಾಗೇ ಮಾಡ್ಕೋಬೋದು. ಇವಾಗ ಮೈದಾ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಅದಕ್ಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ನೋಡ್ಕೊಂಡು ಹಾಕ್ಕೊಬೇಕು, ಹಿಟ್ಟಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಕಲಿಸ್ಕೊಳ್ತಾ ಇದ್ದೀನಿ. ಪರೋಟ ಎಲ್ಲ ಮಾಡ್ತೀವಲ್ಲ ಅದೇ ಥರ ನಾನು ಇಲ್ಲಿ ನೀರು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಈ ಥರ ಕ್ಲೀನಾಗಿ ನಾದ್ಕೋಬೇಕು ಅದನ್ನು ಜಾಸ್ತಿ. ನೋಡಿ, ನಾನು ತುಂಬ ಹೊತ್ತು ಇದೇ ಥರ ಕ್ಲೀನಾಗಿ ನಾದ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ಕ್ಲೀನಾಗಿ ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಪಪ್ಸ್ ಬರುತ್ತೆ. ಇವಾಗ ನಾನು ಅದನ್ನು ಒತ್ಕೊಳ್ತಾ ಇದ್ದೀನಿ. ಚಪಾತಿ ಒತ್ತು ಇದ್ರ ಬರುತ್ತಲ್ಲ ಲಟ್ಟಣಿಗೆ, ಅದರಲ್ಲೇ ಒತ್ಕೊಳ್ತಾ ಇದ್ದೀನಿ ನಾನು. ಈ ಥರ ಎಷ್ಟಾಗುತ್ತೋ ಅಷ್ಟು ದೊಡ್ಡ ಮಾಡ್ಕೋಬೋದು. ನನಗೆ ಇಲ್ಲಿ ಜಾಗ ಇರಲಿಲ್ಲ ಅಂತ ಅಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅಷ್ಟನ್ನು ಮಾಡ್ಕೊಂಬಿಟ್ಟು ನಾನು ಬಟರ್ ತೊಗೊಂಬಿಟ್ಟು ಅದಕ್ಕೆ ಪೂರ್ತಿಯಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಬಟರ್ನ ಮೆಲ್ಟ್ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಅದು ಹೆಂಗಿರುತ್ತೋ ಹಾಗೇ ನಾವು ಕ್ಲೀನಾಗಿ ನಿಧಾನಕ್ಕೆ ಸ್ಪ್ರೆಡ್ ಮಾಡ್ತಾ ಬರಬೇಕು. ಫುಲ್ ಕ್ಲೀನಾಗಿ ಸ್ಪ್ರೆಡ್ ಮಾಡಬೇಕು. ಒಂದ್ಸಲ ನಾನು ನೋಡಿ ಇಲ್ಲಿ ಪೂರ್ತಿಯಾಗಿ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಮತ್ತೆ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಮತ್ತೆ ನಾನು ಬಟರ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ವೀಡಿಯೋಲಿ. ಈ ಥರ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊಂಬಿಟ್ಟು ಮತ್ತೆ ನಾನು ಬಾಕ್ಸ್ ಸ್ಟೆಪ್ಪಲ್ಲಿ ಫೋಲ್ಡ್ ಮಾಡ್ಕೊಳ್ತೀನಿ ಅದನ್ನು. ಮತ್ತು ನಾನು ಅದಕ್ಕೆ ಅದ್ರ ಮೇಲೆ ಬಟರ್ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ಥರ ಮತ್ತೆ ಫೋಲ್ಡ್ ಮಾಡೋದು, ಮತ್ತೆ ಬಟರ್ ಹಾಕೋದು, ಇದೇ ಥರ ನಾನು ಒಂದು ಮೂರು ನಾಲ್ಕಿಂದ ಸಲ ಮಾಡ್ಕೊಂಡಿದ್ದೀನಿ. ಆಮೇಲೆ ಲಾಸ್ಟಿಗೆ ಈ ಥರ ಫೋಲ್ಡ್ ಮಾಡಿಬಿಟ್ಟು ಇವಾಗ ಒಂದು ಬಟರ್ ಪೇಪರಿಗೆ, ಇಲ್ಲಾಂದರೆ ನಾರ್ಮಲ್ ಬಾಕ್ಸ್ ಬರುತ್ತಲ್ಲ ಅದರೊಳಗೆ ಹಾಕಿಟ್ರೂ ಆಗುತ್ತೆ, ಇಲ್ಲ ಬಟರ್ ಪೇಪರಿಗೂ ಕೂಡ ಹಾಕಿಟ್ಕೊಬೋದು. ಇವಾಗ ನಾನು ಒಂದು ಬಾಕ್ಸ್ ಒಳಗೆ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಬಾಕ್ಸ್ ಒಳಗೆ ಹಾಕಿಬಿಟ್ಟು ಕ್ಲೋಸ್ ಮಾಡಿ ಒಂದು ಗಂಟೆ ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ ಇದನ್ನು. ಆದಷ್ಟು ಫ್ರಿಜ್ಜಲ್ಲಿ ನೀವು ಇಡ್ತಿದ್ರೆ ಚೆನ್ನಾಗಿ ಬರುತ್ತೆ ಪಪ್ಸ್. ಇವಾಗ ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮತ್ತು ನಾನು ಇವಾಗ ಪಪ್ಸ್ ಮಾಡೋದಕ್ಕೆ ಮಸಾಲ ಬೇಕಲ್ವ, ಆನಿಯನ್ ಎಲ್ಲ ಮಾಡ್ಕೊಬೇಕು. ಹಾಗಾಗಿ ನಾನು ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಆಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡ್ಬಿಟ್ಟು ನಾವು ಆನಿಯನ್ ಸ್ವಲ್ಪ ಫ್ರೈ ಆಗೋ ತನಕ ಫ್ರೈ ಮಾಡಿಕೊಂಡು, ಆಮೇಲೆ ಸ್ವಲ್ಪ ಗರಂ ಮಸಾಲ, ಚಿಲ್ಲಿ ಪೌಡರ್, ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ಟು ಲಾಸ್ಟಿಗೆ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೇರಿಸ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿನೇ ಆಗೋಗಿರುತ್ತೆ. ಅಷ್ಟೊತ್ತಿಗೆ ಒನ್ ಅವರ್ ಕೂಡ ಆಗಿತ್ತು. ಮತ್ತೆ ನಾನು ತೆಕ್ಕೊಂಡು ಇದನ್ನು ಮತ್ತೆ ಲಟ್ಟಿಸ್ಕೋಬೇಕು. ಆದಷ್ಟು ಲಟ್ಟಿಸ್ಕೊಂಬಿಟ್ಟು ಮತ್ತೆ ನಾನು ಬಟರ್ ಎರಡು ಮೂರು ಸಲ ಹಚ್ಕೊಂಡಿದ್ದೀನಿ. ಮತ್ತು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಾದರೂ ಇಡ್ಬೋದು ಅಥವಾ ಹಿಂಗೇ ಮಾಡ್ಕೋಬೋದು. ಆದಷ್ಟು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ರೆ ಚೆನ್ನಾಗಿ ಬರುತ್ತೆ. ನಾನು ಒನ್ ಅವರ್ ಮಾತ್ರ ಇಟ್ಟಿದ್ದೀನಿ. ಮತ್ತೆ ಈ ಥರ ತೆಕ್ಕೊಂಡು ನೋಡಿ, ಮತ್ತೆ ಲಟ್ಟಿಸ್ಕೊಂಬಿಟ್ಟು ಮತ್ತೆ ಬಟರ್ನ ಹಚ್ಕೊಂಡು ಮತ್ತೆ ಫೋಲ್ಡ್ ಮಾಡಿ ಮತ್ತೆ ಬಟರ್ ಹಚ್ಕೊಂಡು ಮತ್ತೆ ಫೋಲ್ಡ್ ಮಾಡಿ ಲಟ್ಟಿಸ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡ್ರು ಚೆನ್ನಾಗಿ ಬರುತ್ತೆ. ಇವಾಗ ನಾನು ಲಾಸ್ಟಿಗೆ ಇದು ಕ್ಲೀನಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ತೆಳ್ಳಗೆ ಕೂಡ ಮಾಡ್ಕೋಬಾರ್ದು. ಈ ಥರ ಮಾಡ್ಕೊಂಬಿಟ್ಟು ನಾನು ಎಕ್ಸ್ಟ್ರಾ ಸೈಡ್ ಎಡ್ಜರ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಅದು ಬಾಕ್ಸ್ ಸ್ಟೆಪ್ಪಲ್ಲಿ ಬರಬೇಕಲ್ವ, ಹಾಗಾಗಿ ಎಕ್ಸ್ಟ್ರಾ ಸೈಡಲ್ಲಿರೋದು ಎಡ್ಜಸ್ನೆಲ್ಲ ಕಟ್ ಮಾಡ್ಕೊಂಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ನಾಲ್ಕು ಪಪ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೀವು ಜಾಸ್ತಿ ಬೇಕಾದ್ರೂ ಮಾಡ್ಕೋಬೋದು, ನಿಮ್ಗೆ ಹೆಂಗೆ ಬೇಕೋ ಹಾಗೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಮೈದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಸ್ಟಫಿಂಗ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಒಂದೆರಡು ಸ್ಪೂನ್ ಹಾಕ್ಕೊಂಬಿಟ್ಟು ಅದ್ರ ಮೇಲೆ ಅರ್ಧ ಮೊಟ್ಟೆ ಇಟ್ಕೊಂಡು ಇವಾಗ ನಾನು ಮೈದಾ ಹಿಟ್ಟನ್ನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದು ಸೈಡ್ ಎಡ್ಜಸ್ಸಿಗೆಲ್ಲ ಹಾಕ್ಕೊಂಬಿಟ್ಟು ಈಗ ನಾನು ಹೆಂಗೆ ಫೋಲ್ಡ್ ಮಾಡ್ತಾಯಿದ್ದೀನಿ ಆ ಥರ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ನಾಲ್ಕು ಸೈಡು ಕೂಡ ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ಪಪ್ಸ್ ಈ ಥರ ರೆಡಿ ಆಗೋಗುತ್ತೆ. ಇನ್ನು ನಾವು ಕುಕ್ ಮಾಡೋದೊಂದೇ ಬಾಕಿ ಇರುತ್ತೆ. ಈ ಥರ ನಾನು ನಾಲ್ಕು ಸೈಡು ಕೂಡ ಎಲ್ಲ ಮೊಟ್ಟೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಪ್ಲೇಟಿಗೆ ಬಟರ್ನ ಹಚ್ಕೊಂಡ್ಬಿಟ್ಟು ಅದ್ರ ಮೇಲೆ ನಾನು ಪಪ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇಡ್ತಾಯಿದ್ದೀನಿ. ಹಾಗೆ ಇಟ್ಕೊಳ್ಳೋಕೆ ಹೋಗ್ಬಾರ್ದು, ಸ್ವಲ್ಪ ಬಟರ್ ಅಥವಾ ಎಣ್ಣೆ ಹಾಕ್ಕೊಂಡ್ರೂ ಆಗುತ್ತೆ. ಇವಾಗ ನಾನು ಎಲ್ಲದಕ್ಕೂ ಹೀಗೇ ಸ್ಟಫಿಂಗ್ನೆಲ್ಲ ಫಿಲ್ ಮಾಡಿ ಮೊಟ್ಟೆ ಕೂಡ ಇಟ್ಬಿಟ್ಟು ಕ್ಲೀನಾಗಿ ಕ್ಲೋಸ್ ಮಾಡಿದ್ದೀನಿ ನಾಲ್ಕು ಸೈಡು ಕೂಡ. ಇವಾಗ ನಾಲ್ಕು ಪಪ್ಸನ್ನು ಕೂಡ ಇದೇ ಥರ ಮಾಡಿಕೊಂಡು ನಾನು ಪ್ಲೇಟಿಗೆ ಬಟರ್ ಹಚ್ಚಿ ಇಟ್ಕೊಂಡಿದ್ನಲ್ಲ ಎಲ್ಲದನ್ನು ಕೂಡ ಅದ್ರ ಮೇಲೆ ಇಡ್ತಾಯಿದ್ದೀನಿ. ಇವಾಗ ನಾನು ನೀವು ನೋಡ್ತಿರ್ಬೋದು. ಇವಾಗ ನಾಲ್ಕನ್ನು ಕೂಡ ಇಟ್ಕೊಂಡ್ಬಿಟ್ಟು ಇವಾಗ ನಾನು ಒಂದು ಬೌಲಿಗೆ ಮೊಟ್ಟೆದು ಎಲ್ಲೋ ಮಾತ್ರ ತೊಗೊಬೇಕು, ವೈಟ್ ತೊಗೋಬಾರ್ದು. ಎಲ್ಲೋ ಮಾತ್ರ ನಾನು ಹಾಕ್ಕೊಂಬಿಟ್ಟು ಒಂದ್ಸಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ನಾವು egg puffs ಮಾಡ್ಕೊಂಡಿದ್ವಲ್ಲ ಅದ್ರ ಮೇಲೆ ನಾನು ಸ್ವಲ್ಪ ಹಚ್ಕೊಳ್ತಾ ಇದ್ದೀನಿ. ಇದು ಕಲರಿಗೋಸ್ಕರ ಈ ಥರ ಸ್ವಲ್ಪ ನಾನು ಹಚ್ಕೊಳ್ತಾ ಇದ್ದೀನಿ ಮೇಲೆ. ಜಾಸ್ತಿ ಏನು ಹಾಕ್ಕೊಳ್ತಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ನಾನು ಒಂದು ಕಡಾಯಿಗೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಕ್ಲೀನಾಗಿ ಹಾಕ್ಕೊಬೇಕು. ಅದ್ರ ಮೇಲೆ ಒಂದು ಚಿಕ್ಕ ಬೌಲ್ ಇಟ್ಬಿಟ್ಟು ನಾನು ಕ್ಲೋಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಅದನ್ನು ಆಗಲೇ ನಾನು ಸ್ಟವ್ ಆನ್ ಮಾಡಿ ಇಟ್ಟಿದ್ದೆ. ಇವಾಗ ನಾವು ಪಪ್ಸ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪ್ಲೇಟ್ ಇಟ್ಬಿಟ್ಟು ಮೇಲೆ ಒಂದು ಪ್ಲೇಟ್ ಕ್ಲೀನಾಗಿ ಕ್ಲೋಸ್ ಮಾಡಿ ಅದ್ರ ಮೇಲೆ ಏನಾದರೂ ತೂಕದ ವಸ್ತು ಇಟ್ಕೊಬೇಕು. ನಾನು ಕಲ್ಲು ಇಟ್ಕೊಂಡಿದ್ದೀನಿ ಈ ಥರ.
ಈ ಥರ ನಾವು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ, ಒನ್ ಅವರ್ ನಿಧಾನ ಬೇಯಬೇಕು ಅದು. ಒನ್ ಅವರ್ ಬಿಟ್ಟರೆ ಈ ಥರ ಪಪ್ಸ್ ರೆಡಿಯಾಗಿರುತ್ತೆ ನೋಡಿ. ಬೇಕಿದ್ದರೆ ನೀವು ಮಧ್ಯ ಮಧ್ಯ ನೋಡ್ಕೊಬೋದು, ಏನೂ ಆಗೋದಿಲ್ಲ. ಓಪನ್ ಮಾಡಿ ಹೆಂಗಾಗ್ತಿದೆ ಅಂತ ನೋಡ್ಕೋಬೋದು. ಜಾಸ್ತಿ ಬೆಂದುಬಿಟ್ರೆ ಅಂತ ನಿಮಗೆ ಫಸ್ಟ್ ಮಾಡೋಕೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಈ ಥರ ಪಪ್ಸ್ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.